ಕೇಳಿ ಎಲ್ಲರೂ ಕುಂತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಟ್ಗಿ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ನಿಂತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಟ್ಗಿ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ಕುಂತ.
ಹಾಲ ಮತದ
ಏ ಹೇಳ್ತೀನಿ ಸುಳ್ಳಂಗಾದೀತ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಂಗಾದೇತ. ಸತ್ಯ ಸಿದ್ಧರು
ಮಾಡಿದ ಸಿದ್ಧಾರ್ಥಿಗೆ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ನಿಂತ.
ಮಾದೇವ ಮಲಸಿದಾಗಿ ಕುಂತ.
ಹಾಲ ಮತದ ಕತೆ ಹಾಡಿ ಹೇಳತೀನಿ ಸುಳ್ಳಂಗಾದೀತ. ಹಾಲ ಮತದ ಕತೆ ಹಾಡಿ ಹೇಳತೀನಿ ಸುಳ್ಳಂಗಾದೀತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಿಗೆ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ನಿಂತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಿಗೆ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ನಿಂತ.
ಹಾಲ ಮತದ ಕತೆ ಹಾಡಿ ಹೇಳತೀನಿ ಸಂಗಾದೇತ. ಹಾಲ ಮತದ ಕತೆ ಹಾಡಿ ಹೇಳತೀರಿ ಸುಳ್ಳಂಗಾದೇತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಿಗೆ ಸುಳ್ಳಂಗಾದೇತ. ಮಾದೇವ ಮಲಸಿದಾಗಿ ನಿಂತ, ಮಾದೇವ ಮಲಸಿದಾಗಿ ನಿಂತ.
ಏ ಇಂಡಿಯ ತಾಲೂಕ ಅಂಜುಟ್ಗಿ ಊರ ಐತಿ ಕೇಳಿ ಸ್ವಂತ. ತಂದೆ ಲಕ್ಷ್ಮಣ ತಾಯಿ ನೀಲಬಾಯಿ ಅವರೇ ಮಾತ ಪೀತ. ಏ ಇಂಡಿಯ ತಾಲೂಕ ಅಂಜುಟ್ಗಿ ಊರ ಐತಿ ಕೇಳಿ ಸ್ವಂತ. ತಂದೆ ಲಕ್ಷ್ಮಣ ತಾಯಿ ನೀಲಬಾಯಿ ಅವರೇ ಮಾತ ಪೀತ.
ಅವರ ಗರ್ಭದೊಳಗೆ ಶಿಶುವಾಗಿ ಸಿದ್ದೇಶ ಜನ್ಮ ತಾಳದೀತ. ಬಾಳೆಯ ಸುಳಿಯಂಗ ಬೆಳೆಯುತ್ತ ಬಂದಾನ ದಿನಗಳ ಕಳೆಯುತ್ತ, ಬಾಲ್ಯದಲ್ಲಿ ಲೀಲೆಯ ಮಾಡುತ್ತ. ಬಾಳೆ ಸುಳಿಯ ಹಂಗ ಬೆಳೆಯುತ್ತ ಬಂದ ದಿನಗಳ ಕಳೆಯುತ್ತ, ಬಾಲ್ಯದಲ್ಲಿ ಲೀಲೆಯ ಮಾಡುತ್ತ.
ಹಾಲ ಮತದ ಕತಿ ಹಾಡಿ ಹೇಳತೇರಿ ಸುಳ್ಳಂಗಾದೇತ. ಹಾಲ ಮತದ ಕತೆ ಹಾಡಿ ಹೇಳತೇರಿ ಸುಳ್ಳಂಗಾದೇತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೇತ. ಮಾದೇವ ಮಳಸೆದಾಗೆ ನಿಂತ, ಮಾದೇವ ಮಳಸೆದಾಗೆ ನಿಂತ.
ಇಂಡಿಯ ತಾಲೂಕ ಅಂಜುಟ್ಗಿ ಊರ ಐತಿ ಕೇಳಿ ಸ್ವಂತ. ತಂದೆ ಲಕ್ಷ್ಮಣ ತಾಯಿ ನೀಲಬಾಯಿ ಅವರೇ ಮಾತ ಪೀತ. ಏ ಇಂಡಿಯ ತಾಲೂಕ ಅಂಜುಟ್ಗಿ ಊರ ಐತಿ ಕೇಳಿ ಸ್ವಂತ. ತಂದೆ ಲಕ್ಷ್ಮಣ ತಾಯಿ ನೀಲಬಾಯಿ ಅವರೇ ಮಾತ ಪೀತ. ಅವರ ಗರ್ಭದೊಳಗ ಶಿಶುವಾಗಿ ಸಿದ್ದೇಶ ಜನ್ಮ ತಾಳದೀತ. ಬಾಲಿಯ ಸುಳಿಯಂಗ ಬೆಳೆಯುತ್ತ ಬಂದ ದಿನಗಳ ಕಳೆಯುತ್ತ, ಬಾಲ್ಯದಲ್ಲಿ ಪವಾಡ ಮಾಡುತ್ತ. ಬಾಲಿಯ ಸುಳಿಯಂಗ ಬೆಳೆಯುತ್ತ ಬಂದನ ದಿನಗಳ ಕಳೆಯುತ್ತ, ಬಾಲ್ಯದಲ್ಲಿ ಲೀಲೆಯ ಮಾಡುತ್ತ.
ಹಾಲ ಮತದ ಕತೆ ಹಾಡಿ ಹೇಳತೇರೆ ಸುಳ್ಳಂಗಾದೇತ. ಹಾಲ ಮತದ ಕತೆ ಹಾಡಿ ಹೇಳತೆ ಸುಳ್ಳಂಗಾದೇತ. ಸತ್ಯ ಸಿದ್ಧರು, ಸತ್ಯ ಸಿದ್ಧರು ಮಾಡಿದ ಸಿದ್ಧಾಟ್ಕೆ ಸುಳ್ಳಂಗಾದೇತ. ಮಾದೇವ ಮಳಸೆದಾಗೆ ನಿಂತ, ಮಾದೇವ ಮಳಸೆದಾಗೆ ನಿಂತ.
ಏ ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನು ಭಕ್ತರಿಗೆ ಭಗವಂತ. ಜನಸಿ ದೂರ ಬಿಟ್ಟ ಜನರ ಉದ್ಧಾರಕ್ಕಾಗಿ ಬಂದು ಜಾಡಿ ಹೊತ್ತ. ಏ ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನು ಭಕ್ತರಿಗೆ ಭಗವಂತ. ಜನಸಿ ದೂರ ಬಿಟ್ಟ ಜನರ ಉದ್ಧಾರಕ್ಕಾಗಿ ಬಂದ ಜಾಡಿ ಹೊತ್ತ.
ಹಳ್ಳಿ ಹಳ್ಳಿ ಊರ ತಿರುಗುತ್ತ ಬಂದಾರ ಕಿಲ್ಲಾರ ಕಾಯೋತ, ಹೆಗಲಿಗೆ ಬಂದಾರ ಚೀಲ ಬಗಲಿಗೆ ಒಟ್ಟಿಯ ಗಂಟ ಕೈಯಾಗ ಬ್ಯಾತ, ಬರುತ್ತಿದ್ದ ಕುದರಿ ಮ್ಯಾಲ ಕೋಂತ. ಏ ಹೆಗಲಿಗೆ ಬಂದಾರ ಚೀಲ ಬಗಲಿಗೆ ರೊಟ್ಟಿ ಗಂಟ ಕೈಯಾಗ ಬ್ಯಾತ, ಬರುತ್ತಿದ್ದ ಕುದುರೆ ಮ್ಯಾಲ ಕುಂತ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಂಗಾದೀತ. ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಂಗಾದೀತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾಟ್ಗೆ ಸುಳ್ಳಂಗಾದೀತ. ಮಾದೇವ ಮಲಸಿದಾಗೆ ನಿಂತ, ಮಾದೇವ ಮಲಸಿದಾಗೆ ನಿಂತ.
ಏ ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನು ಭಕ್ತರಿಗೆ ಭಗವಂತ. ಜನಸಿ ದೂರ ಬಿಟ್ಟ ಉದ್ಧಾರಕ್ಕಾಗಿ ಬಂದ ಜಾಡಿ ಹೊತ್ತ. ಏ ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನು ಭಕ್ತರಿಗೆ ಭಗವಂತ. ಜನಸಿ ಏ ಜನಸಿ ದೂರ ಬಿಟ್ಟ ಉದ್ಧಾರಕ್ಕಾಗಿ ಬಂದ ಜಾಡಿ ಹೊತ್ತ. ಹಳ್ಳಿಯ ಹಳ್ಳಿ ಊರ ತಿರುಗುತ್ತ ನಾದ ಪ್ರಿಯ ಶಿವನೆಂಬುವರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬುವರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಿಗೆ ಅರೆ ಐಸಾವಾಯಿತು, ವೇದವನೋದಿದ ಬ್ರಹ್ಮನ ಶಿರವೂ ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತ ಪ್ರಿಯ ನಮ ಕೂಡಲ ಸಂಗಮ ದೇವ. ಆ ಹೆಗಲಿಗೆ ಬಂಡಾರ ಚೀಲ ಬಗಲಿಗೆ ರೊಟ್ಟಿ ಗಂಟ ಕೈಯಾಗ ಬೆತ್ತ. ಬರ್ತಿದ್ದ ನನ್ನಪ್ಪ ಕುದುರಿ ಮ್ಯಾಲ ಕೂತ ತಕತೈಯ ಕುಣಿಯೂತ, ಬರ್ತಿದ್ದ ನನ್ನಪ್ಪ ಕುಣ್ಕೋತ. ಹೆಗಲಿಗೆ ಬಂಡಾರ ಸಿಗಲ ಬಗಲಿಗೆ ರೊಟ್ಟಿ ಗಂಟ ಕೈಯಾಗ ಬೆತ್ತ, ಬರ್ತಿದ್ದ ಕುದುರಿ ಮ್ಯಾಲ ಕುಂತ.
ಆಲ ಮತದ ಕತೆ ಹಾಡಿ ಹೇಳತೀವಿ ಕೇಳರಿ ನೀವು ಕುಂತ. ಆಲ ಮತದ ಕತೆ ಹಾಡಿ ಹೇಳತೀವಿ ಸುಳ್ಳಂಗಾದೇತ. ಸತ್ಯ ಚೇತರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೇತ. ಮಾದೇವ ಬಳಸಿದಾಗೆ ನಿಂತ, ಮಾದೇವ ಬಳಸಿದಾಗೆ ನಿಂತ.
ಏ ಸೇಗುಣಸಿ ಊರಾಗ, ಏ ಮಲ್ಲಿಗಿ ವನದಾಗ, ಇಂಬುಳ ಜಾಗದಾಗ ನನ್ನಪ್ಪ ನೆಲೆಸ್ಯಾನೋ, ಭಕ್ತನ ಉದ್ಧಾರ ಮಾಡ್ಯಾನೋ. ಬಂಡಾರ ದೊಡೆಯ ನನ್ನಪ್ಪ ಬಂಡಾರ ದೊಡೆಯ, ಮುಗಿತೀನೋ ಕೈಯ ತಂದೆ ಬಿಡಬ್ಯಾಡೋ ಕೈಯ, ತಂದೆ ಬಿಡಬ್ಯಾಡೋ ಕೈಯ. ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನೋ ಭಕ್ತರಿಗೆ ಭಗವಂತ. ಜನಸಿ ದೂರ ಬಿಟ್ಟ ಜನರ ಉದ್ಧಾರಕ್ಕಾಗಿ ಬಂದು ಚಾಡಿ ಹೊತ್ತ. ಏ ಜಗದ ಕಲ್ಯಾಣಕ್ಕಾಗಿ ಜನಸಿ ಬಂದನೋ ಭಕ್ತರಿಗೆ ಭಗವಂತ. ಜನಸಿ ದೂರ ಬಿಟ್ಟ ಜನರ ಉದ್ಧಾರಕ್ಕಾಗಿ ಬಂದು ಜಾಡಿ ಹೊತ್ತ. ಹಳ್ಳಿ ಹಳ್ಳಿ ತಿರುಗುತ್ತ ಬಂದಾರ ಕೆಲ್ಲಾರ ಕಾಯೋತ, ಹೆಗಲಿಗೆ ಬಂದಾರ ಚೀಲ ಬಗಲಿಗೆ ರೊಟ್ಟಿ ಕದ್ದ ಕೈಯಾಗ ಬೆತ್ತ, ಬರ್ತಿದ್ದ ಕುದರಿಯ ಕುಣಕೋತ. ಏ ಹೆಗಲಿಗೆ ಬಂದಾರ ಚೀಲ ಬಗಲಿಗೆ ರೊಟ್ಟಿ ಗಂಟ ಕೈಯಾಗ ಬೆತ್ತ, ಬರ್ತಿದ್ದ ನನ್ನಪ್ಪ ಕುಣಕೋತ.
ಆಲಮದರ ಕತೆ ಹಾಡಿ ಹೇಳತಿನ ಸುಳ್ಳಂಗಾದೇತ. ಆಲಮದರ ಕತೆ ಹಾಡಿ ಹೇಳತಿನ ಸುಳ್ಳಂಗಾದೇತ.
ದೇವ ಮಳಸೆದಾಗೆ ನಿಂತ, ಮಾದೇವ ಮಳಸೆದಾಗೆ ನಿಂತ.
ತರ್ಬಿ ಮುತ್ತರ ಹಾಕ್ಯಾರು ಶರತ. ಬರಗಾಲ ಬಿದ್ದದ ಮಳೆಗಾಲ ಹೋಗಿ ಕುರಿಮರಿ ಹೊಂಟಾವ ಸತ್ತ. ಏ ಬರುವಂತ ದಾರ್ಯಾಗ ಭಕ್ತರ ತರ್ಬಿ ಕೇಳ್ಯಾರ ಮುತ್ಯಾಗ ಹಾಕ್ಯಾರ ಶರತ. ಬರಗಾಲ ಬಿದ್ದ ಮಳೆಗಾಲ ಹೋಗ್ಯಾವ ಕುರಿಮರಿ ಹೋಗ್ಯಾವ ಸತ್ತ. ಮಳೆಯ ಕೊಟ್ಟ ತಂದೆ ಪುಣ್ಯ ಕಟ್ಟುವರು ಹಿಡಲಾರ ಕೋಟ. ಮಳೆಗಾಲ ಹೋಗಿ ತಂದೆ ಪುಣ್ಯ ಕಟ್ಟುವರು ಕಾಲು ಹಿಡಲಾರ ಕೋಟ. ಬಂಡಾರ ಹೊಡೆದು ಜಾಡಿ ಬೀಸರ ಬಂದಾರ ಹೊತ್ತ. ಬಳಸಿದ್ದ ಎಂತಾದ ಮೈ ಮಾತ. ಏ ಬಂಡಾರ ಹೊಡೆದು ಜಾಡಿಸಿ ಬಿಟ್ಟಾರ ಮಳೆ ಐತ ಸಾಕಷ್ಟ. ಸಿದ್ದಂದು ಮುತ್ಯಂದು ಎಂತ ಶ್ರೇಷ್ಠ.
ಹಾಲ ಮತದ ಕತಿ ಹಾಡಿ ಹೇಳ್ತೀನಿ ಸುಳ್ಳಂಗಾಡೀತ. ಹಾಲ ಮತದ ಕತಿ ಹಾಡಿ ಹೇಳ್ತೀನಿ ಸುಳ್ಳಂಗಾಡೀತ. ಸತ್ಯ ಚೇತರು ಮಾಡಿದ ಸಿದ್ಧಾಗೆ ಸುಳ್ಳಂಗಾದೀತ. ಮಾದೇವ ಮಳಸೆದಾಗೆ ನಿಂತ, ಮಾದೇವ ಮಳಸೆದಾಗೆ ನಿಂತ.
ಏ ಬರುವಂತ ದಾರ್ಯಾಗ ಭಕ್ತರ ತರ್ವಿ ಕೇಳ್ಯಾರ ಮುತ್ಯಾಗ ಹಾಕ್ಯಾರ ಶರತ. ಬರಗಾಲ ಬಿದ್ದದ ಮುತ್ಯ ಮಳೆಗಾಲ ಹೋಗಿ ಕುರುಮರಿ ಹೊಂಟಾವ ಸತ್ತ. ಏ ಬರುವಂತ ದಾರ್ಯಾಗ ಭಕ್ತರು ತರ್ಬಿ ಮುತ್ಯಾಗ ಹಾಕ್ಯಾರೋ ಶರತ. ಬರಗಾಲ ಬಿದ್ದು ಮಳೆಗಾಲ ಹೋಗಿ ಕುರುಮರಿ ಹೊಂಟ ಒಲ್ಲು ಸತ್ತ. ಮಳೆಯ ಕೊಟ್ಟ ತಂದೆ ಪುಣ್ಯ ಕೊಟ್ಟಗರು ಕಾಲು ಹಿಡಿದ್ರ ಕೋಟ. ಬಂಡ ಹೊಡೆದು ಜಾಡಿ ಬೀಸಿ ಬಿಟ್ಟರ ಮಳೆ ಸಾಕಾಗಿ ಹೋಯ್ತ. ಕೇಳರಿ ಸಾಕಾಗಿ ಹೋಯ್ತ. ಬಂಡ ಹೊಡೆದು ಜಾಡಿ ಬೀಸಿ ಬಿಟ್ಟ ಮತ್ತೆ ಮಳೆ ಐತ ಸಾಕಷ್ಟ. ಮಳಸಿದಂತ ಅವಾಗ ಹೆಸರು ಬೇತ.
ಹಾಲ ಮತದ ಕದಿ ಹಾಡಿ ಹೇಳ್ತೀನಿ ಸುಳ್ಳಂಗಾಡೀತ. ಹಾಲ ಮತದ ಕದಿ ಹಾಡಿ ಹೇಳ್ತೀನಿ ಸುಳ್ಳಂಗಾಡೀತ. ಸತ್ಯ ಚೇತರು ಮಾಡಿದ ಸಿದ್ಧಾಗೆ ಸುಳ್ಳಂಗಾದೀತ. ಮಾದೇವ ಮಳಸೆದಾಗೆ ನಿಂತ, ಮಾದೇವ ಮಳಸೆದಾಗೆ ನಿಂತ.
ಗುಣಸಿ ಊರಾಗ ಆಡುವ ಮಕ್ಕಳಿಗೆ ಬಂದಿತ್ ಅವಾಗ್ರಿ ಕುತ್ತ. ಕೆಟ್ಟ ರೋಗದಿಂದ ಮೈಯೆಲ್ಲ ಸೋರ್ತಿತ್ ಕೆಟ್ಟ ಕಿವಾರತ್ತ. ಏಸೆ ಗುಣಸಿ ಊರಾಗ ಸಣ್ಣ ಮಕ್ಕಳಿಗೆ ಬಂದಿತ್ ಅವಾಗ ಕುತ್ತ. ಕೆಟ್ಟ ರೋಗ ಬಂದ ಮೈಯೆಲ್ಲ ಸೋರ್ತಿತ್ತು ಕೆಟ್ಟ ಕಿವಾರತ್ತ.
ಬಳಸಿದ್ದ ಮುತ್ಯ ಬಂಡಾರ ಹೊಡೆದು, ಬಳಸಿದ್ದ ಮುತ್ಯ ಬಂಡಾರ ಹಚ್ಚಿ ಮೇಲೆ ಇಟ್ಟಾಡ್ರಿ ಹಸ್ತ. ಕೆಟ್ಟ ರೋಗ ಎಲ್ಲ ಬಯಲಾಗಿ ಹೋಯಿತ ಎಂತಾದ ತಾಕತ್ತ ಕೇಳರಿ ಭಗವಂತನ ತಾಕತ್ತ. ಕೆಟ್ಟ ರೋಗ ಎಲ್ಲ ಬಯಲಾಗಿ ಹೋಯಿತ ಎಂತಾದ ತಾಕತ್ತ ಕೇಳರಿ ಗುರುವಿನ ತಾಕತ್ತ.
ಹಾಲ ಮತದ ಕತಿ ಹಾಡಿ ಹೇಳುತ್ತೀರಿ ಸುಳ್ಳಾಗಲಾದೇತ. ಹಾಲ ಮತದ ಕತಿ ಹಾಡಿ ಹೇಳುತ್ತೀರಿ ಸುಳ್ಳಾಗಲಾದೇತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಿಗೆ ಸುಳ್ಳ್ಯಾಂಗ ಆದೇತ. ಮಾದೇವ ಬಳಸಿದಾಗೆ ನಿಂತ, ಮಾದೇವ ಬಳಸಿದಾಗೆ ನಿಂತ.
ಏ ಮಳಸಿದ್ದ ಮುತ್ಯ ಮರಣ ಹೊಂದುವ ಮೊದಲ ಹೇಳ್ಯಾನ ಒಂದು ಮಾತಾ, ಸತ್ತಾಗ ನನ್ನ ಜೋಡಿ ಹುಲಿಗೆಜ್ಜಿ ಕಟ್ಟಿ ಹುಂಜ ಮುತ್ರೆಂದು ಶಪಥ.
ಹಲೋ. ಹೌದು ಹೌದು
ಪುಣ್ಯಾತ್ಮರೇ, ಪುಣ್ಯಕ್ಷೇತ್ರ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದಲ್ಲಿ ಹುಟ್ಟಿ ಬಂದರು ನನ್ನಪ್ಪ ಮಳಸಿದ್ದ ಮುತ್ಯ.
ಹೌದು ಹೌದು.
ಅಲ್ಲಿಂದ ಪವಾಡಗಳನ್ನ ಮಾಡುತ್ತಾ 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 ಬಂದ್ರು. ಎಂತ ಪವಾಡ ಮಾಡಿದ ಮಳಸಿದ ಮುತ್ಯ ಅಂತ ಕೇಳಿದ್ರ,
ಎಂತ ಪವಾಡ್ರಿಪ್ಪ ಅದು?
ಬರುವಂತ ಸಂದರ್ಭದೊಳಗ ಕುದುರೆ ಮ್ಯಾಲ ನನ್ನ ಅಪ್ಪ ಮಳಸಿದ ಮುತ್ಯ ಕುದುರೆ ಮ್ಯಾಲ ಕುಂತು ಬರ್ತಿದ್ದತ್ತ.
ಹೌದು.
ದಾರ್ಯಾಗ ಒಬ್ಬಕ್ಕೆ ಹೆಣ್ಣು ಮಗಳು ಅಳ್ಕೋತ ಬಾಕಲ ಮುಂದೆ ಕೂತಿದ್ಳತ್ತ.
ಹೌದು ಹೌದು.
ಕುದುರೆ ಮ್ಯಾಲ ಕೂತು ಮುತ್ಯ ಬರ್ಲಾಕತ್ಯಾನ. ಮುತ್ಯಾನ ನೋಡಿ ಕೈ ತೆರಬಿದಳತ್ತ, ಯಪ್ಪ ಮ್ಯಾಗ ರುಂಬಾಲ ಪೇಟ ಅದ, ಕೈಯಾಗ ಬೆತ್ತದ, ಹೆಗಲ ಮ್ಯಾಲ ಕಂಬಳಿ ಜಾಡಿದ, ನೀ ಸಿದ್ಧಾಟಿಗೆ ಪುರುಷ ಇದ್ದಂಗ ಕಾಣ್ತೀರಿ ಯಪ್ಪ.
ಹೌದ್
ನನಗ ವಯಸ್ಸಾಗ್ಯದ ಕರೆ ಇಪ್ಪ ನಮಗ ಮಕ್ಕಳ ಸಂತಾನ ಫಲ ಇಲ್ಲ,
ಹೌದು.
ಹೊಟ್ಟಿನ ಮಕ್ಕಳ ಸಂತಾನ ಫಲ ಇಲ್ಲ, ಕುಡಿಲಾಕ ನೀರಿಲ್ಲ, ತಿನ್ನಲಾಕ ಅನ್ನಿಲ್ಲ ಅಂತ ಹೇಳಿದ್ರತ್ತ.
ಹಾ ಹಾ.
ಅವಾಗ ಮಳಸಿದ್ದಪ್ಪ ಮುತ್ಯ ಹತ್ತಿರ್ತಕ್ಕಂತ ಕುದುರೆ ಇಳದ ತಳಗ ಬಂದ ತಾಯಿಗೊಂದು ಮಾತು ಹೇಳಿದತ್ತ.
ಏನ್ ಹೇಳಿದತ್ರಿಪ್ಪ?
ತಾಯಿ, ನಿನ್ನ ಮನೆ ಮುಂದೆ ಒಂದು ಬಾವಿ ಅದ, ಬಾವಿ ಒಳಗ ತೆಗ್ಗ ತೆಗೆದಿರಿ ಕರೆ, ಕರೆ ಬಾವ್ಯಾಗ ನೀರು ಹೊಂಟಿಲ್ಲ, ಕರೆ ಸಾಕಾಗಿ ಹೊರಗೆ ಬಂದಿರಿ.
ಹೌದು ಹೌದು ಹೌದು.
ಕರೆ ಗಂಗಾ ದೇವತೆ ಅದೇ ಬಾವ್ಯಾಗದ ತಾಯಿ ನಡಿ ಅಂತೇಳಿ ಮಳಸಿದ ಮುತ್ಯ ಮುಂದೆ ಹಾಕೊಂಡು ಹೋದ್ರತ್ತ.
ಹಾ ಹಾ.
ಮ್ಯಾಗ ಬಾವಿ ಮ್ಯಾಲ ನಿಂತು ಮಳಸಿದ ಮುತ್ಯ ಹೇಳ್ದತ್ತ, ತಾಯಿ ಅಲ್ಲಿ ಒಂದು ಕಲ್ಲದಲ್ಲ, ಆ ಕಲ್ಲಿಗೆ 3 ಸಾರಿ ನಮಸ್ಕಾರ ಮಾಡಿ ಕಲ್ಲು ತೆಗಿ ಅಂದ್ರತ್ತ.
ಹಾ ಹಾ.
ಅವಾಗ ಹೆಣ್ಮಗಳು ಬಾವ್ಯಾಗ ಇಳಿದಾಗ ಇರ್ತಕ್ಕಂತ ಕಲ್ಲಿಗೆ ನಮಸ್ಕಾರ ಮಾಡಿ ಕಲ್ಲು ಬಾಜು ಸರಿಸಿಟ್ಟು ಹೊಳ್ಳಿ ಬಾವಿ ಏರ್ಕೊತ ಬಂದತ್ತ.
ಹಾ ಹಾ.
ಹೆಂಗ ಬಾವಿ ಏರ್ತಿಲ್ಲ ಪುಣ್ಯಾತ್ಮರಿ, ನೀರ್ ಹಂಗ ಹೆಣ್ಮಕ್ಳ ಕಾಲುಗುಟ್ಟನ ಮ್ಯಾಗ ಬಂದ ಬಾವಿ ತುಂಬಿತ ಪುಣ್ಯಾತ್ಮರಿ. ಅಂತ ಪವಾಡಗಳನ್ನ ನನ್ನಪ್ಪ ಮಳಸಿದ ಮುತ್ಯ ಮಾಡಿದನ ಪುಣ್ಯಾತ್ಮರಿ, ಮಳಸಿದ್ದಪ್ಪ ಮಾಡ್ಯ.
ಹೌದು ಹೌದು ಹೌದ್ರಿಪ್ಪ.
ಇನ್ನೊಂದು ಹೇಳಿ, ಇಲ್ಲಿ ಲಿಂಗೈಕಾಗಬೇಕಾದ್ರೆ ಸಾಮಾನ್ಯ ಮಾತು ಹೇಳಿಲ್ಲ ಮಳಸಿದ್ದಪ್ಪ ಮುತ್ಯ.
ಏನ್ ಹೇಳರಿಪ್ಪ
ಈ ಮರಿತ್ಯ ಮಂಡಲದೊಳಗ ಭಂಡಾರ ಹಚ್ಚಿದವರು ಬಾಳೆ ಬಂಗಾರ ಆಗುದ ಕರೆ ಇತ್ತಂದ್ರ, ಸಿದ್ಧರಿಗೆ ಸಿದ್ಧಾಗಿ ಸತ್ಯ ಆಗುದ ಇತ್ತಂದ್ರ, ನಾ ದೇವರತ್ತ ನನ್ನೆಲ್ಲ ನಂಬಿರ್ ಕರೆ, ನಾ ಅನ್ನೋದು ಈ ಜಗತ್ತದೊಳಗ ದೇವರತ್ತ ನೀವೆಲ್ಲಾರು ನಂಬಿರ್ ಕರೆ, ನಂದೊಂದು ಕಂಡೀಷನ್ ಅದು.
ಹೌದು. ಹೌದು. ಏನದ್ರಿಪ್ಪ ಕಂಡೀಷನ್?
ನನ್ನ ಜೋಡಿ ಒಂದು ಹುಲಿಗೆಜ್ಜಿಯನ್ನು ಒಂದು ಹುಂಜಿ ಕಾಲಿಗೆ ಕಟ್ಟಬೇಕು.
ಹೌದು.
ಆ ಹುಂಜಿನ ಕಾಲಿಗೆ ಕಟ್ಟಿ ನನ್ನ ಜೊತೆನ ಅದನ್ನು ಕೂಡ ಈ ಸಮಾಧಿ ಒಳಗೆ ಮುಚ್ಚಬೇಕು.
ಸಮಾಧಿಯೊಳಗ. ಹೌದು.
ಇದು ಮುಂದೆ ಸಮಾಧಿ ಒಳಗೆ ಹುಂಜ ಕೂಗಿತ್ತಂದ್ರ ನಾ ಕರೆ ಸಿದ್ಧತ್ತ ತಿಳ್ಕೋರಿ, ಇರ್ಲಿಕ್ಕಂದ್ರ ನನಗ ಸಿದ್ಧತ್ತ ಕರಿಬ್ಯಾಡ್ರಿ, ನಾನು ಒಬ್ಬ ಮಾನವತ್ತ ತಿಳ್ಕೊ ಅಂತ ಹೇಳಿಬಿಟ್ಟ ಮಳಸಿದ್ದಪ್ಪ.
ಹೌದಾ? ಹೌದು ಹೌದ್ರಿಪ್ಪ ಹೌದು.
ಎಲ್ಲಾ ಭಕ್ತ ಜನ ಕೂಡಿಕೊಂಡು ಏನು ಮಾಡಿದ್ರಂತ ಕೇಳಿದ್ರ, ಬಬಲೇಶ್ವರಂತ ಪಟ್ಟಣಕ್ಕೆ ಹೋಗಿ ಗೆಜ್ಜಿಯನ್ನು ತಂದ್ರು, ದೊಡ್ಡದಾದಂತ ಒಂದು ಹುಂಜ ತಂದ್ರು.
ಹಾ ಹಾ. ಹೌದಾ? ಹೌದ್ರಿಪ್ಪ.
ಆ ಹುಂಜಿನ ಕಾಲಿಗೆ ಗೆಜ್ಜಿ ಕಟ್ಟಿದ್ರು. ಮಲ್ಸಿದ್ದಪ್ಪ ಮುತ್ಯನ ಜೊತೆನು ಆ ಹುಂಜನು ಕೂಡ ಸಮಾಧಿ ಮಾಡಿದ್ರು.
ಹೌದ್ರಿಪ್ಪ.
ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರನೇ ದಿವಸಕ್ಕೆ ಊರ್ ಜನ ಎಲ್ಲ ಹಾಲು ಹಾಕುವಂತ ಸಂದರ್ಭ.
ಹಾ ಹಾ.
ಹಾಲು ಹಾಕುವಂತ ಸಂದರ್ಭದಲ್ಲಿ ಪುಣ್ಯಾತ್ಮರೇ ಮಲ್ಸಿದ್ದಪ್ಪನ ಮುತ್ಯನ ಜೋಡಿ ಸಮಾಧಿ ಆಗಿರ್ತಕ್ಕಂಥ ಒಂದು ಕೂಗ್ಯದ ಪುಣ್ಯಾತ್ಮರೇ ಅಂತ ಪವಾಡವನ್ನ ಈ ಶೇಗುಣಸಿ ಗ್ರಾಮದೊಳಗೆ ಆಗಿರ್ತಕ್ಕಂಥ ಪುಣ್ಯ ಘಟನೆ.
ಹೌದು ಹೌದು ಹೌದ್ರಿಪ್ಪ.
ಇದು ಒಂದೇ ಆಗಿಲ್ಲ, ಅದೇ ಇಂಡಿಯಾ ತಾಲೂಕು ಕನ್ನಿಮಿರ್ಗಿ ಗ್ರಾಮದಲ್ಲಿ ಹುಟ್ಟಿ ಬಂದ ಮುಗುಳುಕೋಡದ ಎಲ್ಲಾ ಲಿಂಗ ಲಚ್ಚಾಣ ಸಿದ್ಧಲಿಂಗನ ಹತ್ರ ಹೋಗಿ ಲಿಂಗ ದೀಕ್ಷೆ ಕೇಳಿದಾಗ ಲಚ್ಚಾಣ ಸಿದ್ಧಲಿಂಗ ಅಂದತ್ತ,
ಮತ್ತೇನಾಗ್ಯದ್ರಿಪ್ಪ? ಹೌದಾ? ಏನ್ ಹೇಳ್ತಾರಿಪ್ಪ ಸಿದ್ಲಿಂಗ ಮಹಾರಾಜರು?
3 ದಿವಸ ನಿನ್ನ ಮಣ್ಣಾಗ ಹೋಗಿತ್ತು ಜೀವಂತ ಎತ್ತಿ ಬಂದಿದ್ರೆ ನನ್ನ ಶಿಷ್ಯ ಇರ್ಲಿಕ್ಕೆ ನನ್ನ ಶಿಷ್ಯ ಅಲ್ಲಂದತ್ತ.
ಅವಾಗ ಎಲ್ಲಪ್ಪ ಮಹಾರಾಜರು ಏನಂತಾರಿಪ್ಪ?
ಅವನ ಜೋಡಿ 101 ಮಂದಿ ಶಿಷ್ಯರಿದ್ರತ್ತ.
ಹೌದಾ?
ನಮ್ಮ ಗುರು ಸಿದ್ಧಲಿಂಗ ಏನ್ ತೆಲಿಗಿಲಿ ಕೆಟ್ಟದ ಮಣ್ಣಾಗ ಮುಚ್ಚಿಡ್ತಾನ ಅಂತ ಹೇಳಿ ಎಲ್ಲಾರು ಎದ್ದು ಓಡಿ ಹೋಗ್ಬಿಟ್ರತ್ತ. ಎಲ್ಲಾ ಲಿಂಗ ಅವ ಒಬ್ಬನೇ ಕೂತಿದತ್ತ.
ಹೌದ್ರಿಪ್ಪ ಹೌದು.
ಅಲ್ಲೋ ಎಲ್ಲಪ್ಪ, ಎಲ್ಲಾರು ಎದ್ದು ಓಡಿ ಹೋಗ್ಯಾರ, ನನ್ನ ತಲೆ ಪಕ್ಕಾ ವಿದ್ಯೆ ಕಲ್ತಂತವ್ರ ಓಡಿ ಹೋಗ್ಯಾರ, ನೀ ಹೆಂಗ ಮಣ್ಣಾಗ ಕುಂದಿರ್ತೀವ ಅಂದತ್ತ.
ಓ. ಅವಾಗ ಎಲ್ಲಪ್ಪ ಮಹಾರಾಜರು ಏನ್ ಹೇಳ್ತಾರಿಪ್ಪ?
ಯಪ್ಪ ಎಲ್ಲಾರು ಬಿಟ್ಟು ಬಂದ ಬಳಕ ಮತ್ತ್ಯಾಕ ಶರೀರದಾಸೆ, ಯಪ್ಪ ನಿನ್ನ ಪಕ್ಕಾ ಶಿಷ್ಯ ಅದ್ರ ಬದುಕ ಬರ್ತನ, ಇಲ್ಲಿ ಇದ್ರೊಳಗೆ ಸಮಾಧಿ ಆಗ್ತಾನೋ ಮಣ್ಣಾಗ ಮುಚ್ಚಂದತ್ತ. 3 ಮಳ ತೆಗ್ಗ ಹಡ್ಡಿದ್ರತ್ತ ಪುಣ್ಯಾತ್ಮರಿ.
ಹೌದು ಹೌದು.
3 ಮಳ ತೆಗ್ಗ ಹಡ್ಡಿ ಆ ಮಣ್ಣಿನ್ಯಾಗ ಮುಚ್ಚಿಟ್ರು. ಮೂರನೇ ದಿವಸಕ್ಕೆ ಮಣ್ಣು ತೆಗಿಲಾಕತ್ತರು. ಆ ಸಮಾಧಿ ಒಳಗಿರ್ತಕ್ಕಂಥ ಮುಗುಳು ಕೋಡಿ ಎಲ್ಲಾ ಲಿಂಗ ಜೈ ಸಿದ್ಧಲಿಂಗ ಅಂತೇಳಿ ಸಮಾಧಿ ಒಳಗಿನ ಎದ್ದು ಬಂದ್ರ ಪುಣ್ಯಾತ್ಮರೇ. ಒಬ್ರು ಮಣ್ಣಾಗಿಂದ ಎದ್ದು ಬಂದವ್ರು ಮುಗುಳು ಕೋಡಿ ಎಲ್ಲಾ ಲಿಂಗ ಎರಡನೇದು ಯಾರಾದ್ರೂ ಇದ್ರ ಅದು ಶೇಗುಣಸಿ ಗ್ರಾಮದ ಮಳಸಿದ್ದಪ್ಪ ಮತ್ತೆ ಸಭಾದ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ. ಮಳಸಿದ್ದಪ್ಪ ಮತ್ತೆ ಹೇಳಿರ್ತಕ್ಕಂಥ ಮಾತು ಅಂತ ಕೀರ್ತಿ ಇಲ್ಲದ ಪುಣ್ಯಾತ್ಮರೇ.
ಇಲ್ಲಿ ಆಗ್ಯದ್ರಿಪ್ಪ. ಹೌದು ಹೌದು.
ಯಾಕಂತ ಕೇಳಿದ್ರೆ ಈಗ ನಮ್ಮ ಕಲ್ಮೇಶ ತಂದು ಕೊಟ್ಟಾನಂತೆ ಈಗ ಈಗಿಂದ ಈಗಲೇ ಹೇಳೋದಾಕತ್ತೆ.
ಹೌದು, ಒಂದ್ ಒಮ್ಮೆ ಅಂದ್ರೆ ಕುಂಡ್ರಂಗಿಲ್ರಿ ಅದು.
ಕುಂದ್ರಂಗಿಲ್ಲ.
ಹೌದು.
ದಯವಿಟ್ಟು ತಪ್ಪು ತಡಿಯಾದ್ರೆ ತಮ್ಮ ಮನೆ ಮಕ್ಕಳ ತಮ್ಮ ಮನಸ್ಸು ತಮ್ಮಲ್ಲಿ ವಿನಂತಿ ಕೇಳ್ಕೊಂಡು ಇದನ್ನ ಮುಂದುವರ್ಸೋದು.
ಹಾ, ಹೌದು. ಏ ಹಾಡ್ರಿಪ್ಪ.
ಮಳಸಿದ್ದ ಮುತ್ಯ ಮರಣ ಹೊಂದುವ ಮೊದಲ ಹೇಳ್ಯಾನ ಒಂದ ಮಾತಾ, ಸತ್ತಾಗ ನನ್ನ ಜೋಡಿ ಹುಲಿಗೆಜಿ ಕಟ್ಟಿ ಹುಂಜ ಮುಚ್ಚ್ರಿ ಒಂದ ಸೆಪತ್ತ. ಹೊಳ್ಳಿ ಹುಟ್ಟಿ ಹುಂಜ ಕೂಗಿದ್ರ ತಿಳ್ಕೋರಿ ನಾನೇ ಅದಿನಿ ಅಂತ. ಮೂರ ದಿನದ ಮೇಲೆ ಹುಂಜ ಕೂಗಿತು ಎಲ್ಲರಿಗೆ ಕಂಡಿತ, ಮಳಸಿದ್ದ ಮಾಡಿದ ಸಿದ್ಧಾಂತ. ಮೂರ ದಿನದ ಮೇಲೆ ಹುಂಜ ಕೂಗಿತು ಎಲ್ಲರಿಗೆ ಕಂಡಿತ, ಮಳಸಿದ್ದ ಮಾಡಿ ಹಾದು ಸಿದ್ಧಾಂತ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಾದೇತ. ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಾದೇತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಗೆ ಸುಳ್ಳಂಗಾದೇತ. ಮಾದೇವ ಮಲಸಿದಾಗೆ ನಿಂತ, ಮಾದೇವ ಮಲಸಿದಾಗೆ ನಿಂತ.
ಏ ಮಳಸಿದ್ದ ಮುತ್ಯ ಮರಣ ಹೊಂದುವ ಮೊದಲ ಹೇಳ್ಯಾನ ಒಂದ ಮಾತಾ, ಸತ್ತಾಗ ನನ್ನ ಜೋಡಿ ಹುಲಿಗೆಜಿ ಕಟ್ಟಿ ಹುಂಜ ಮುಚ್ಚಲಂದ್ರ ಮಾಡಿ ಸೆಪತ್ತ. ಏ ಮಳಸಿದ್ದ ಮುತ್ಯ ಮರಣ ಹೊಂದುವ ಮೊದಲ ಹೇಳ್ಯಾನ ಒಂದ ಮಾತಾ, ಸತ್ತಾಗ ನನ್ನ ಜೋಡಿ ಹುಲಿಗೆಜಿ ಕಟ್ಟಿ ಹುಂಜ ಮುಚ್ಚಲಂದು ಮಾಡಿ ಸೆಪತ್ತ. ಹಳ್ಳಿ ಹುಟ್ಟಿ ಹುಂಜ ಕೂಗಿದ್ರ ತಿಳ್ಕೋರಿ ನಾನೇ ಅಂತ. ಹಳ್ಳಿ ಹುಟ್ಟಿ ಹುಂಜ ಕೂಗಿದ್ರ ತಿಳ್ಕೋರಿ ನಾನೇ ಅಂತ. ಮೂರ ದಿನದ ಮೇಲೆ ಹುಂಜ ಕೂಗಿತು ಎಲ್ಲರಿಗೂ ಕಂಡಿತ, ಬಳಸಿದ್ದ ಮಾಡಿದ ಸಿದ್ಧಾಂತ. ಮೂರ ದಿನದ ಮೇಲೆ ಹುಂಜ ಕೂಗಿತು ಎಲ್ಲರಿಗೂ ಕಂಡಿತ, ಬಳಸಿದ್ದ ಮಾಡಿದ ಸಿದ್ಧಾಂತ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಾದೇತ. ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಾದೇತ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾರ್ಥಗೆ ಸುಳ್ಳಂಗಾದೇತ. ಮಾದೇವ ಮಲಸಿದಾಗೆ ನಿಂತ, ಮಾದೇವ ಮಲಸಿದಾಗೆ ನಿಂತ.
ಏ ಸೇಗುಣಸಿ ಊರವರು ಶಾನ್ಯಾರ ಬಾಳ ಅಣ್ಣ ತಮ್ಮರ ಹಂಗ ಚತ್ತ. ಗುರುವಾರ ಮಲ್ಲಯ್ಯನ ಜಾತ್ರೆ, ಶುಕ್ರವಾರ ದ್ಯಾಮವ್ವನ ಜಾತ್ರೆ ಮಾಡ್ತಾರೆ ಎಲ್ಲಾರು ನಿಂತ. ಏ ಸೇಗುಣಸಿ ಊರವರು ಶಾನ್ಯಾರ ಬಾಳ ಅಣ್ಣ ತಮ್ಮರ ಹಂಗ ಎಲ್ಲಾರು ಜತ್ತ. ಗುರುವಾರ ಮಲ್ಲಯ್ಯನ ಜಾತ್ರೆ, ಶುಕ್ರವಾರ ದ್ಯಾಮವ್ವನ ಜಾತ್ರೆ ಮಾಡ್ತಾರೆ ಎಲ್ಲಾರು ನಿಂತ. ಶನಿವಾರ ಹನುಮಪ್ಪನ ಹೋಗ್ಲಿ ಮಾಡ್ತಾರ ಇಲ್ಲ ಪಕ್ಷಪಾತ. ಕಸ್ನಲ್ಲಿ, ಏ ಅಗಸನಲ್ಲಿ ಊರವರು ಸಾಹಿತ್ಯ ಬರದಾರ ಕೇಳಿ ಕಾಶಿನಾಥ, ಕೇಳರಿ ಹೆಂಗೈತಿ ಅವನು ಬೇಟ. ಏ ಅಗಸನಲ್ಲಿ ಊರವರು ಸಾಹಿತ್ಯ ಬರದಾರ ಕೇಳಿ ಕಾಶಿನಾಥ, ನನ್ನ ದೋಸ್ತ ಕೇಳ್ರಿ ಕಾಶಿನಾಥ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಗಾದೀತ. ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಗಾದೀತ. ಸತ್ಯ ಚೇತರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೀತ. ಮಾದೇವ ಬಳಸಿದಾಗೆ ನಿಂತ, ಮಾದೇವ ಬಳಸಿದಾಗೆ ನಿಂತ.
ಹಾಲ ಮತದ ಕಥೆಯ ಆ, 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 ಹಾಲ ಮತದ ಕತಿ ಹಾಡಿ ಹೇಳ್ತೀನಿ ಕೇಳಿ ಎಲ್ಲರೂ ಬಂದ. ಸತ್ಯ ಸಿದ್ಧರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ನಿಂತ. ಏ ಸತ್ಯ ಸಿದ್ಧರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೀತ, ಮಾದೇವ ಮಲಸಿದಾಗಿ ಕುಂತ.
ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಗಾದೀತ. ಹಾಲ ಮತದ ಕತಿ ಹಾಡಿ ಹೇಳತೀನಿ ಸುಳ್ಳಗಾದೀತ. ಸತ್ಯ ಚೇತರು ಮಾಡಿದ ಸಿದ್ಧಾಟಿಗೆ ಸುಳ್ಳಂಗಾದೀತ. ಮಾದೇವ ಬಳಸಿದಾಗೆ ನಿಂತ, ಮಾದೇವ ಬಳಸಿದಾಗೆ ನಿಂತ.
ಚುಕ್ಕಿ ಚಂದ್ರ ಜಾತ್ರಿ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರಿ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು.